ನಾಯ್ಕೋಡಿ ಪರಿವಾರದಿಂದ ಅಲ್ಲಾಹನ ಪ್ರೀತಿಗೆ ಪಾತ್ರರಾಗುವ ಮಾದರಿ ಕಾರ್ಯ. ಇಂದು ಧರ್ಮ, ಜಾತಿ, ಭಾಷೆಯ ಅಸಮಾನತೆಗಳು ಹೆಚ್ಚುತ್ತಿರುವಾಗ ಮುದ್ದೇಬಿಹಾಳ್ ಪಟ್ಟಣದ ಲಾಡ್ಲೆ ಮಶಾಕ್ ನಾಯ್ಕೋಡಿ ಪರಿವಾರ ಸಮಾಜಕ್ಕೆ ಭಾವೈಕ್ಯತೆ ಮತ್ತು ಮಾನವೀಯತೆ ಎಂಬ ಶ್ರೇಷ್ಠ ಸಂದೇಶವನ್ನ ನೀಡುತ್ತಿದೆ. ಈ ಪರಿವಾರ ಕಳೆದ 7 ವರ್ಷಗಳಿಂದ ತಮ್ಮ ಸಂಪಾದನೆಯ ಒಂದು ಭಾಗವನ್ನ ಮೀಸಲಿಟ್ಟು ಬಡ ಮುಸ್ಲಿಂ ಮತ್ತು ಹಿಂದೂ ಕುಟುಂಬಗಳಿಗೆ ರಂಜಾನ್ ಹಬ್ಬದ ಪ್ರಯುಕ್ತ ದಿನಸಿ ಕಿಟ್ ಅನ್ನ ವಿತರಿಸುತ್ತಿದೆ. ಈ ಕಾರ್ಯವು ಸೇವೆಯೇ ಪರಮೋ ಧರ್ಮ ಎಂಬ ತತ್ವವನ್ನು ಪುನಃ ನೆನಪಿಸುತ್ತದೆ. ಶ್ರೀಮಂತರು ಸಹಾಯ ಮಾಡುವುದು ಅಸಾಧಾರಣವೆನಿಸದು, ಆದರೆ ಮಧ್ಯಮ ವರ್ಗದ ಕುಟುಂಬ ತನ್ನ ದುಡಿಮೆಯ ಹಣವನ್ನು ಇತರರ ಹಿತಕ್ಕಾಗಿ ಬಳಸುವುದು ಅತ್ಯಂತ ಶ್ಲಾಘನೀಯ. ತಾಯಿಯ ಪ್ರೇರಣೆಯಿಂದ ಉಗಮಿಸಿದ ದಾನ ಮನೋಭಾವ. ಲಾಡ್ಲೆ ಮಶಾಕ್ ನಾಯ್ಕೋಡಿ ಅವರ ತಂದೆ ನಬಿಲಾಲ್ ಮತ್ತು ತಾಯಿ ದಾಲ್ಬಿ ಅವರು ಸಣ್ಣ ವಯಸ್ಸಿನಿಂದಲೇ ತಮ್ಮ ಮಗನಿಗೆ ಪರೋಪಕಾರದ ಪಾಠವನ್ನ ಕಲಿಸಿದ್ದಾರೆ. ಅವರ ಪ್ರೇರಣೆಯಿಂದ ಪ್ರತಿ ವರ್ಷ ಬಡ ಕುಟುಂಬಗಳಿಗೆ ರಂಜಾನ್ ದಿನಸಿ ಕಿಟ್ ವಿತರಿಸುವುದನ್ನು ಆರಂಭಿಸಿದ ಲಾಡ್ಲೆ ಮಶಾಕ್ ನಾಯ್ಕೋಡಿ ಪ್ರಾರಂಭದಲ್ಲಿ ಕೇವಲ 30 ಕುಟುಂಬಗಳಿಗೆ ನೆರವಾಗುತ್ತಿದ್ದರು. ಆದರೆ ಇಂದು 100ಕ್ಕೂ ಹೆಚ್ಚು ಬಡ ಹಿಂದೂ, ಮುಸ್ಲಿಂ ಕುಟುಂಬಗಳು ಈ ದಾನ ಕಾರ್ಯದ ಪ್ರಯೋಜನವನ್ನ ಪಡೆಯುತ್ತಿವೆ. ಈ ಬಗ್ಗೆ ಮಾತನಾಡಿದ ಲಾಡ್ಲೆ ಮಶಾಕ್ ನಾಯ್ಕೋಡಿ, ಮನುಷ್ಯನು ಸಮಾಜದಲ್ಲಿ ಒಬ್ಬನೇ ಬದುಕುವುದಿಲ್ಲ. ಪರಸ್ಪರ ಸಹಕಾರ ಮತ್ತು ದಯೆಯಿಂದಲೇ ನಾವು ಒಗ್ಗೂಡಬೇಕು. ನನ್ನ ತಾಯಿಯ ಪ್ರೇರಣೆಯಿಂದ ಬಡವರಿಗೆ ಸಹಾಯ ಮಾಡುತ್ತಿದ್ದೇನೆ. ಹಬ್ಬದ ಸಂತೋಷ ಎಲ್ಲರಿಗೂ ಸಿಗಬೇಕು ಎಂಬುದೇ ನನ್ನ ಆಶಯವಾಗಿದೆ ಎಂದರು.
ಮಾಡಿದ್ರು. ನಮ್ಮ ಮಾವರು ಒಂದು ಮಾತು ಹೇಳಿದರು, ನೋಡಪ್ಪ, ನೀ ಏನಾರ ಮಾಡು, ನೀ ಅಷ್ಟಿಷ್ಟು ಅಂತ ಹೇಳೋದಿಲ್ಲ, 10 ಮಂದಿಗೆ ಕೊಡು, ನಮ್ದೇನಿದಿಲ್ಲ, ಒಟ್ಟ ನೀ ವರ್ಷದಾಗ 10-20 ಮಂದಿ ಬಡವರಿಗೆ ಕೊಡ್ಬೇಕಂತ ಹೇಳಿದರು. ನಾನು ಸ್ಟಾರ್ಟ್ ಮಾಡಿದ್ದು ಫಸ್ಟ್ ವರ್ಷ 30 ಮಂದಿಗೆ, 30 ಮಂದಿಗೆ, ಆ ನಂತರ 40, 50, ಹಿಂಗೆ ವರ್ಷ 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 ಮಾಡ್ಕೋತ ನಾನು 100 ಗಡಿ ಈಗ ದಾಟೀನಿ ರೀ. ದಾಟ್ಕೇಸಿ ಏನೈತಿ ಕೊಟ್ಕೋತ ಬರಾಕತ್ತೀನಿ. ನನ್ನ ಸ್ಮರಣೆ ನಮ್ಮ ತಾಯಿ ಮಾರ್ಗದರ್ಶನ ಮಾಡಿದ ನಂತರ ನಾ ಇದು ಮಾಡಾಕತ್ತೀನಿ. ನಮ್ಮ ತಾಯಿ ನನಗೇನು ಹೇಳಿದ್ದು, ಒಟ್ಟ ನೀ ವರ್ಷ ವರ್ಷ ಬಡವ್ರಿಗೆ ಏನೈತಿ ಕಿಟ್ ಕೊಡು, ಎಷ್ಟರ ಕೊಡು, ಕೊಡೋದೇನಿಲ್ಲ, ಒಟ್ಟು ಕೊಡು, ತಪ್ಪಿಸ್ಬೇಡ. ಕೊಟ್ಟು ಕೇಸಿ ನೀ ಆರೋಗ್ಯ ಕಾಪಾಡ್ಕೊ, ನೀವು ಆರಾಮಿರ್ಬೇಕು, ನೀ ಏನೈತಿ ಒಟ್ಟು ಚಂದಾಗಿರ್ಬೇಕು, ಇದ್ ಕೇಸಿ ಏನೈತಿ ಕೊಟ್ಕೋತ ಹೋಗ್ಬೇಕಂತ ಹೇಳಿ ನನ್ನ ಇದಕ್ಕೆಲ್ಲ ಪ್ರೇರಣೆ ನನ್ನ ತಾಯಿ. ನನ್ನ ತಾಯಿ ಹೇಳಿದ ಮ್ಯಾಗ ನಾ ಕೊಡಕ್ಕೆ ಚಾಲೂ ಮಾಡೀನಿ. ಆ ತಾಯಿ ಆಶೀರ್ವಾದ ನನ್ಗೆ ಎಲ್ಲಿ ಮ್ಯಾಗ ನಿನ್ನೆ ಮಟ್ಟ ಇರ್ತಾನೆ, ನಾನು ಆರಾಮಿರ್ತೀನಿ. ಎಲ್ಲಿ ಮಟ್ಟ ನಮ್ಮ ಅಕ್ಕ ತಂಗಿಯರಿಗೆ ನನ್ನ ಮ್ಯಾಗ ಇದು ಇರ್ತದ, ನಾ ಆರಾಮ ಇರ್ತೀನಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಸಾಮಾಜಿಕ ಭಾವೈಕ್ಯತೆಗೆ ಪೂರಕವಾದ ಹಬ್ಬ. ಕಾರ್ಯಕ್ರಮದಲ್ಲಿ ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕ ಸತೀಶ್ ಕುಮಾರ್ ಓಸ್ವಾಲ್ ಮತ್ತು ಉಪನ್ಯಾಸಕ ಡಾಕ್ಟರ್ ಅಬ್ದುಲ್ ರಹೀಂ ಮುಲ್ಲಾ ಮಾತನಾಡಿ, ರಂಜಾನ್ ಹಬ್ಬ ಕೇವಲ ಉಪವಾಸ ಮತ್ತು ಪ್ರಾರ್ಥನೆ ಅಷ್ಟೇ ಅಲ್ಲ, ದಾನ ಮತ್ತು ಸೇವಾ ಮನೋಭಾವಕ್ಕೂ ಸಮರ್ಪಿತವಾಗಿದೆ. ಲಾಡ್ಲೆ ಮಶಾಕ್ ನಾಯ್ಕೋಡಿ ಅವರ ಈ ದಾನ, ಸೇವೆ, ಧರ್ಮ, ಜಾತಿ ಮೀರಿದ ಮಾನವೀಯತೆಗಾಗಿ ಉದಾಹರಣೆ ಆಗಿದೆ ಎಂದರು.
ಸಾಮಾನ್ಯ ಇದ್ದೂ ತಾನೊಬ್ಬ ಸಮಾಜಮುಖಿಯಾಗಿ ಕೆಲಸ ಹೆಂಗೆ ಮಾಡ್ಬೇಕಂತ ಸಮಾಜಕ್ಕೆ ತೋರಿಸಿಕೊಟ್ಟಂಥ ಒಂದು ಮಾದರಿ ವ್ಯಕ್ತಿತ್ವವನ್ನು ಲಾಳೆ ಮಶಾಕ್ ಅವರು ಹೊಂದಿದ್ದಾರೆ. ಸಮಾಜದೊಂದಿಗೆ ಬೆರೆತು ಎಲ್ಲ ಸಮಾಜ ಬಾಂಧವರೊಂದಿಗೆ ಕೂಡಿ ಸಮಾಜದಲ್ಲಿ ನಾನೊಬ್ಬನು, ನಾನು ಸಮಾಜಕ್ಕೋಸ್ಕರ ಅನ್ನುವಂಥ ಒಂದು ತತ್ವ ಸಿದ್ಧಾಂತದ ತಳಹದಿ ಮ್ಯಾಗ ಲಾಳೆ ಮಶಾಕ್ ನಾಯ್ಕೋಡಿ ಈ ಒಂದು ಪ್ರೇರಣಾದಾಯಕ ಒಂದು ಕೆಲಸ ಮಾಡ್ಯಾರ. ಈ ಕಾರ್ಯಕ್ಕೆ ನಮ್ಮೆಲ್ಲರ ಮೆಚ್ಚುಗೆ ಇದೆ. ಒಂದು ಶ್ರೀಮಂತ ಮನೆತನದಲ್ಲಿದ್ದು ನಾನು ಪ್ರಚಾರಕ್ಕಾಗಿ ಕೆಲಸ ಮಾಡ್ತೇನೆ ಅಂದ್ರೆ ಅದೊಂದು ಬೇರೆ. ಆದ್ರೆ ಲಾಳೆ ಮಶಾಕ್ ಅವರು 7 ವರ್ಷದಿಂದ ಈ ಕಾರ್ಯವನ್ನು ಸದ್ದಿಲ್ಲದೆ ಮಾಡ್ಕೋತ ಬಂದಿದ್ದಾರೆ. ಇದು ಒಂದು ಸಮಾಜಕ್ಕೆ ಪ್ರೇರಣೆ. ಒಂದು ತಾನು ಎಷ್ಟೇ ಇದ್ರೂ ತಾನು ಸಮಾಜಮುಖಿಯಾಗಿ ಸಮಾಜದೊಂದಿಗೆ ಸಮಾಜದ ಬೆರೆತು ಸಮಾಜದ ಅತಿ ಕೆಳಗಿನವರಿಗೆ ನನ್ನಿಂದ ಎಷ್ಟು ಸಹಕಾರ ಆಗ್ತದೆ ಅಷ್ಟು ಸಹಕಾರ ಮಾಡ್ಬೇಕಂತ ಏನು ಮನೋಭಾವನೆ ಐತಲ್ಲ, ಆ ಮನೋಭಾವನೆ ಅವರ ತಂದೆ ತಾಯಿಯ ಮಾರ್ಗದರ್ಶನದಲ್ಲಿ ಅವರ ಸಂಸ್ಕಾರ ಹೇಳ್ತಾವಂತಾರಲ್ರಿ. ಅಂದ್ರೆ ನಾವು ಮನೆತನದಲ್ಲಿ ಹೆಂಗೆ ಹುಟ್ಟಿರ್ತೇವೆ ಅಂದ್ರೆ ಸಂಸ್ಕಾರ, ಅವ್ರ ತಂದೆ ತಾಯಿಯ ಸಂಸ್ಕಾರ ಹೆಂಗದ ಅಂದ್ರೆ ನಾವಿಟ್ಟು ಸಮಾಜಕ್ಕೆ ಏನೋ ಒಳ್ಳೇದು ಮಾಡಪ್ಪ ಅಂತ ಅನ್ನೋ ಒಂದು ತುಡಿತ ಐತಲ್ಲ, ಆ ತುಡಿತ ಒಂದು ಲಾಳೆ ಮಶಾಕ. ಲಾಳೆ ಮಶಾಕ ನಮ್ಮ ಆತ್ಮೀಯ ಗೆಳೆಯರು. ಸದಾ ನಾವು ಯಾವಾಗಲೂ ಕೂತ್ರು ಸಮಾಜಕ್ಕೆ ಒಳ್ಳೇದು ಏನು ಮಾಡ್ಬೇಕನ್ನುವಂಥ ಒಂದು ಚಿಂತನೆ ಮಾಡುವಂಥ ವ್ಯಕ್ತಿ. ಯಾವುದೇ ಅನ್ಯಾಯ ಸಂಗಡಗಳು ನಡೆದ್ರು ಇದು ತಪ್ಪು ಅಂತ ತಪ್ಪಂತ ಹೇಳುವಂಥ ಧೈರ್ಯವಂತ ವ್ಯಕ್ತಿ. ನಾನು ಲಾಳೆ ಮಶಾಕ್ ಅವ್ರಿಗೆ ಹೇಳ್ತಿದ್ದೆ, ರಸೂಲ್ಲಾ ಅಲ್ಲಾ ಬಕ್ಷ ಹೋದ್ರಪ್ಪ ಲಾಳೆ ಮಶಾಕ, ಮೊದಲು ಅವ್ರು ಏನೋ ಸಮಾಜದಲ್ಲಿ ಏನೋ ಒಂದು ನಡೆದ್ರ ಹಿಂದೂ ಮುಸಲ್ಮಾನ್ ಸಮಾಜ ಸೌಹಾರ್ದ ಕೆಲಸದಲ್ಲಿ ಅವ್ರು ಮುಂದಾಳತ್ವ ತಗೋತಿದ್ರು. ಆ ರೀತಿ ಲಾಳೆ ಮಶಾಕ್ ಅವರು ಅವಾಗ ಅವ್ರ ಕೂಡ ಇರ್ತಿದ್ರು. ಅಂದ್ರೆ ಯಾವುದೇ ಸಮಾಜದಲ್ಲಿ ಯಾವುದೇ ತಪ್ಪಾದ್ರೆ ಇದು ತಪ್ಪು ಸಹಿ ಅಂತ ಹೇಳುವಂತ ನಿಷ್ಠೂರ ವ್ಯಕ್ತಿತ್ವ ಹೊಂದಿರುವಂಥ ಲಾಳೆ ಮಶಾಕ್ ಅವರು ಮುಂದಿನ ದಿನಮಾನದಲ್ಲಿ
साल से माह रमज़ान में ये जो किट है गरीबों को और मुख्तलिफ ज़ात के लोगों को तकसीम करते हैं बोलकर। देखिए, कई लोग समाज और मुआशरे में माह रमज़ान में किट तकसीम करते हैं, अमीर लोग करते हैं, वो कोई बड़ी बात नहीं है। लाड़े मशाक कोई करोड़पति या लखपति या उतने अमीर नहीं है, मिडिल क्लास फैमिली के हमारे तरह वो भी एक फैमिली से ये ताल्लुक़ रखने वाले हैं। उन्होंने अभी बताया कि रहीम, हमें जो भी हमना को अल्लाह जिसमें जिस काम में भी मुझे फ़ायदा होता है, लाख रुपए अगर मुझे फ़ायदा मिलता है तो 2,500 मैं डब्बे में रखता हूँ। ज़कात का पैसा, हमें ज़कात का कैसा निकालती है, एक साल में 1000 अगर मिलता है तो उसके बदले में मैं 1250 रुपये कर रखो छोड़ता हूँ। साल का एकदम कितना जमा होते हैं ये तकसीम करता हूँ मैं किट। ये बड़ा काम है। हमें क्या करती नौकरदार और बड़े करोड़पति क्या करती, एक साल को पूरा कर बैठ को हिसाब करते हैं इतना में निकालना, क्योंकि हमारे कुरान में है वो ज़कात निकालना। हर एक साहिब अमीर इंसान जो अल्लाह ताला उसे जो दौलत दिया है, 52 तोले चांदी और 7 तोले सोना जिस फर्द के पास है उसे ज़कात फर्ज है।
तो ये लाड़े मशाक क्या है, अपने तमाम क्या है आमदनी में जब जब उसे फायदा मिलते तब क्या करते हैं वो उस ज़कात का पैसा निकाल कर ये काम। मुझे आज मालूम हुआ, लाड़े मशाक नायकोड़ी मेरा अच्छा दोस्त, तो उन्होंने क्या है ये तकसीम कर को समाज में ये फैलाना नहीं है, लेकिन मुझे मालूम हुआ कि ये 7 साल से दे रहे मुल्क। मैं समझता हूँ बहुत बड़ा नेक काम है ये, और हर ज़ात के लोग बैठे हैं ये। आज हमारे हिंदुस्तान को ये ज़रूरत है, सिर्फ मुसलमानों को नहीं, हर ज़ात के लोग बैठे हैं। कल भी देखा मैं एक जगह, ये हर ज़ात के लोगों को लेकर जाना ही हमारी हिंदुस्तान की क्या है तहजीब है, ये हमारी भारत की तहजीब है, ये बड़ा काम है, समझे। मैं इस काम को सराहते हुए लाड़े मशाक को अल्लाह ताला और तरक्की दे।
ಮೌಲಾನಾ ನಿಸಾರ್ ಅಹಮದ್ ಜಾಮಿಯಾ ಆಶೀರ್ವಚನವನ್ನು ನೀಡಿ, ಸತ್ಯವಂತಿಕೆ, ಪರೋಪಕಾರ ಮತ್ತು ಶಾಂತಿ ನಮ್ಮ ಸಮಾಜದ ಮೂಲ ಸ್ತಂಭಗಳು. ಈ ಪರಿವಾರ ಮಾಡುತ್ತಿರುವ ಸೇವಾ ಕಾರ್ಯ ಭಾವೈಕ್ಯತೆ ಮತ್ತು ಸಹೋದರತ್ವಕ್ಕೆ ದೀಪವಾಗಿದೆ ಎಂದು ಹೇಳಿದರು. ಹಿಂದೂ ಮುಸ್ಲಿಂ ಭೇದವಿಲ್ಲದೆ ಸಮಾನತೆ ಕಾರ್ಯಕ್ರಮದಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ಎಂಬಿ ಜಕೆರಾಳ್, ರಫೀಕ್ ಶಿರೋಳ್, ಅಜೀಜ್ ಡವಳಗಿ ಹಾಗೂ ಹೈದರ್ ನಾಯ್ಕೋಡಿ, ಅರ್ಷದ್ ಹುಸೇನ್, ಸಿರಾಜ್ ಉಲ್ ಹಸನ್, ಸರ್ತಾಜ್ ಉಲ್ ಹಸನ್, ಶಾಹಿದ್ ಉಲ್ ಹಸನ್, ಫೈಜ್ ಉಲ್ ಹಸನ್ ಸೇರಿ ಅನೇಕರು ಭಾಗವಹಿಸಿದ್ದರು. ಈ ವರ್ಷದ ವಿಶೇಷವೆಂದರೆ ಹಬ್ಬದ ದಿನಸಿ ಕಿಟ್ ಕೇವಲ ಮುಸ್ಲಿಂ ಸಮುದಾಯದವರಿಗೆ ಮಾತ್ರವಲ್ಲದೆ ಬಡ ಹಿಂದೂ ಕುಟುಂಬಗಳಿಗೂ ಸಹ ವಿತರಿಸಲಾಯಿತು. ಈ ಹಬ್ಬಗಳ ಮೂಲಕ ಹಬ್ಬಗಳು ಎಲ್ಲರಿಗೂ ಸಮಾನ, ಭಾವೈಕ್ಯತೆ ಎಲ್ಲಕ್ಕಿಂತ ಶ್ರೇಷ್ಠ ಎಂಬ ಸಂದೇಶವನ್ನ ಸಾರಿದೆ. ಸಹೋದರತ್ವದ ಬೆಳಕು ಹರಡಿದ ಸೇವಾ ಕಾರ್ಯ. ಈ ದಾನ ಕಾರ್ಯದಲ್ಲಿ 100ಕ್ಕೂ ಹೆಚ್ಚು ಬಡ ಮಹಿಳೆಯರು ಭಾಗವಹಿಸಿದ್ದರು. ಗ್ಯಾರಂಟಿ ಯೋಜನೆಯ ಸದಸ್ಯ ಬಿಆರ್ ಚಪ್ಪರ್ಬಂದ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ಲಾಡ್ಲೆ ಮಶಾಕ್ ನಾಯ್ಕೋಡಿ ಪರಿವಾರದ ಕಾರ್ಯ ಧರ್ಮ ಜಾತಿ ಮೀರಿದ ಮಾನವೀಯತೆಗೆ ಪ್ರೇರಣೆಯಾಗಿದೆ. ಸಮಾಜದಲ್ಲಿ ಒಗ್ಗೂಡುವ ಮನೋಭಾವವಿದ್ದರೆ ಮಾತ್ರ ಬಾಳು ಸುಂದರ. ಈ ಸೇವಾ ಕಾರ್ಯ ಭವಿಷ್ಯದಲ್ಲಿ ಇನ್ನಷ್ಟು ಮಂದಿಗೆ ಬೆಳಕನ್ನ ನೀಡಲಿ ಎಂದು ನಯನ ಭಾರ್ಗವ ಸಹ ಆಶಿಸುತ್ತದೆ.